ಇದೇನಂದರೆ 1 ಇಂಚ್ ನೀರಿನಲ್ಲಿ ನಡೀತಾ ಇರ್ತಕ್ಕಂಥ ಜಲವಿದ್ಯುತ್ ಘಟಕ. ಈ ಥರ ಜಲವಿದ್ಯುತ್ ಘಟಕ ಎಲ್ಲೂ ಮಾಡಿದ್ದಿಲ್ಲ. ರಾಜ್ಯದ ಮಟ್ಟದಲ್ಲಿ ನೋಡಿದರೆ ಅಥವಾ ರಾಷ್ಟ್ರ ಮಟ್ಟದಲ್ಲಿ ನೋಡಿದರು ಇಷ್ಟು ಕಡಿಮೆ ನೀರಿನಲ್ಲಿ ಇಷ್ಟು ಕರೆಂಟ್ ಪ್ರೊಡ್ಯೂಸ್ ಮಾಡಿಕೊಂಡು,
ಬರೀ 1 ಇಂಚ್ ಪೈಪ್ ಇದು.
ಹಾಂ, ಇದು ಈ ಥರ ನೀರು ಬರ್ತಾನೆ ಇರುತ್ತೆ. ಗ್ರಾವಿಟಿ ನೀರು ಎನಿ ಟೈಮ್ ಬರುತ್ತೆ. ತೋಟಕ್ಕೂ ಇದೇ ಥರ ಸ್ಪ್ರಿಂಕ್ಲರ್ ಮಾಡೋದು, ಇದಕ್ಕೂ ಅಷ್ಟೇ. ಇದು ಕಾರ್ನರ್ ಜೆಟ್ ಹಾಕಿದ್ದೀನಿ ಅಷ್ಟೇ.
ಸೊ ಇದಕ್ಕೆ ಯಾವುದೇ ವಿದ್ಯುತ್ ಇಲ್ಲದೇನೆ.
ವಿದ್ಯುತ್ ಇಲ್ಲದೆ ನೀರಾವರಿಗೆ ನನಗೆ ವಿದ್ಯುತ್ ಬೇಡವೇ ಬೇಡ. ಒಂದು ಜಲವಿದ್ಯುತ್ ಘಟಕ, ಕಿರು ಜಲವಿದ್ಯುತ್, ಮೈಕ್ರೋ ಜಲವಿದ್ಯುತ್ ಘಟಕ ಅಂತ ಹೇಳ್ಬೋದು ಇದನ್ನು.
ಹಾಂ
ಇದೇನಂದರೆ 1 ಇಂಚ್ ನೀರಿನಲ್ಲಿ ನಡೀತಾ ಇರ್ತಕ್ಕಂಥ ಜಲವಿದ್ಯುತ್ ಘಟಕ. ಇದು ಹೇಗಿದೆ ಅಂದರೆ 1 ಇಂಚು ನೀರು ಹೆಚ್ಚು ಕಮ್ಮಿ 100 ಲೆಂತ್ ಪೈಪು, 2000 ಅಡಿ ಪೈಪ್ ಲೈನ್ ಮಾಡಿದ್ದೀನಿ.
ಹಾಂ ಹಾಂ
100 ಅಡಿಗೂ ಜಾಸ್ತಿ ಎತ್ತರದಿಂದ ಅಂಡರ್ಗ್ರೌಂಡ್ 1 ಇಂಚು 1 ಅಡಿ ಆಳದಲ್ಲಿ ಪೈಪ್ ಹೋಗ್ಕೊಂಡು ನೀರು ತಂದಿರೋದು ಇದು.
ಸರಿ.
ತುಂಬ ಹೆವಿ ಪ್ರೆಷರ್ ಬರುತ್ತೆ ಇದು. ಆ ನೀರನ್ನ ಬಳಸ್ಕೊಂಡು ಜಲವಿದ್ಯುತ್ ಮಾಡ್ಬೋದು ಅಂತ ಅನ್ನಿಸ್ತು. 2014ರಲ್ಲಿ ಮಾಡಿದ ಘಟಕ ಇದು.
ಸರಿ.
ಇದೇನಂದರೆ ಜಲವಿದ್ಯುತ್ತು ರನ್ ಆಗುತ್ತೆ.
ಹ್ಞೂ
ತೋಟಕ್ಕೆ ನೀರು ಬೇಡ ಅಂತಾದಾಗ ಎನಿ ಟೈಮ್ ನೀರು ಬರ್ತಾ ಇರುತ್ತೆ.
ಹ್ಞೂ ಸರಿ ಸರಿ.
ಮನೆಗೆ ಕುಡಿಯೋಕ್ಕೂ ಇದೇ ನೀರು, ನಲ್ಲಿ ತಿರುಗಿಸಿದ್ರೆ ಇದಕ್ಕೆ ನೀರು ಕಮ್ಮಿ ಆಗುತ್ತೆ. ಆ ರೀತಿ ತೋಟಕ್ಕೆ ನೀರು ಬೇಕು ಅಂದರೆ ಈ ಕಡೆ ಗೇಟ್ ವಾಲ್ ಎರಡನ್ನು ಬಿಟ್ಕೊಂಡ್ರೆ ತೋಟಕ್ಕೆ ಹೋಗುತ್ತೆ.
ಹ್ಞೂ
ಮನೆಗೆ ನಲ್ಲಿ ಯಾವ ನಲ್ಲಿ ತಿರ್ಸಿರೋ ಅದರ ನೀರು ಬರುತ್ತೆ. ಆ ರೀತಿ ವ್ಯವಸ್ಥೆ.
ಸರಿ.
ಇದು ಒಂದು ರನ್ ಆದರೆ ಹೆಚ್ಚು ನೀರು ಕರೆಂಟ್ ಬರಲ್ಲ.
ಹಾಂ
40 ಕ್ಯಾಂಡ್ಲದ ಒಂದು ಬಲ್ಪು ಎನಿ ಟೈಮ್ ಉರಿಯಂಗೆ ಬರುತ್ತೆ ಕರೆಂಟ್ ಅಷ್ಟೇ.
ಕರೆಕ್ಟ್.
ನಾನೇನು ಮಾಡಿದ್ದೀನಿ ಅಂದರೆ ಮನೆ ವೈರಿಂಗಿಗೆ ಕೊಟ್ಕೊಂಡು ಚೇಂಜ್ ಓವರ್ ಸ್ವಿಚ್ ಹಾಕ್ಕೊಂಡಿದ್ದೀನಿ.
ಹ್ಞೂ
10 ಬಲ್ಪುಗಳಿಗೆ ಕನೆಕ್ಟ್ ಮಾಡಿದ್ದೀನಿ.
ಹ್ಞೂ
10 ಬಲ್ಪು, ಅದರಲ್ಲಿ 5 ವ್ಯಾಟಿದು, ಕಮ್ಮಿ ವ್ಯಾಟಿದ ಬಲ್ಪ್ ಬೇಕಾಗತ್ತೆ. ಅದರಲ್ಲಿ ಒಂದು 6 ಬಲ್ಪು ಉರಿಸ್ಬೋದು 10ರಲ್ಲಿ. ಅಂದರೆ 6 ಬಲ್ಪ್ ಉರಿಸ್ಬೋದು, ಎಲ್ಲ ಬಲ್ಪು ಉರ್ಸೋಕೆ ಬರಲ್ಲ.
ಹಾಗೆ.
ಅದೇನಂದರೆ ನಮ್ಮಲ್ಲಿ ವಿದ್ಯುತ್ಗೆ ಭಾರಿ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ದರೆ ಕರೆಂಟ್ ಇರೋಲ್ಲ.
ಹ್ಞೂ
ಬೆಳಗ್ಗೆ ಎದ್ದ ತಕ್ಷಣ ಇದು ಒಂಚೂರು ಗೇಟ್ ವಾಲ್ ತಿರ್ಸ್ಕೊಂಡ್ರೆ ರನ್ ಆಗುತ್ತೆ ಅಷ್ಟೇ. ಎಲ್ಲ ಲೈಟ್ ಬಗ್ಗಂತ ಹತ್ಕೊಳ್ತಾವೆ, ನಮ್ಮ ಕೆಲಸಕ್ಕೆ ತಾನಾಗೇ ಆಗ್ತಾ ಇರುತ್ತೆ.
ಎಲ್ಲ ಲೈಟು ಹತ್ಕೊಳ್ತವೆ. ಸೊ ಇವತ್ತಿನ ದಿನ ನೀವು LEDದು 5 ವ್ಯಾಟ್ ಹಾಕಿದ್ರೆ ಅದು ಸಾಕಷ್ಟು ಬೆಳಕನ್ನು ಕೊಡುತ್ತಲ್ಲ.
ಬೇಗ ಕೊಡುತ್ತೆ ಸಾಕಷ್ಟು. 32 mm ನೀರು ಬರುತ್ತಲ್ಲ, ಅದನ್ನು 5.5 mm ಹೋಲ್ನಲ್ಲಿ ಹೊರಗೆ ಹೋಗಂಗೆ, ನೇರಕ್ಕೆ ದೂರ ಹಾರಿದ್ರೆ ಹೆಚ್ಚು ಕಮ್ಮಿ ತುಂಬ ದೂರ ಹಾರುತ್ತೆ, ಆ ರೀತಿ ನೀರು ಬರುತ್ತೆ.
ಸೊ ಅದನ್ನು ನಾಸಲ್ ಥರ ಮಾಡ್ಕೊಂಡಿದ್ದೀರಾ ಆ ಜಾಗದಲ್ಲಿ,
ಅದು ಹಾಂ, ನಾಸಲ್ ತುಂಬ ಸಣ್ಣ ಮಾಡಿ ತುಂಬ ನೇರ ಇದು ಲೇತಲ್ಲಿ ಮಾಡಿರೋದು.
ಸಣ್ಣ ಮಾಡಿದ್ದೀರಾ. 32 mmನ 5 mm ರೆಡ್ಯೂಸ್ ಮಾಡಿದ್ದೀರಾ.
ಇಲ್ಲಿ ಅವರಿಲ್ಲ ಈಗ, ಅಮ್ಮುಸಾಲಿಯನ್ ಅಂತ ಅವ್ರು ಮಾಡಿಕೊಟ್ಟಿರೋದು. ಈ ಇದನ್ನು ನನಗೆ ಕೋಮಲ್ ದಾಸ್ ಅಂತ ಅವ್ರು ಮಾಡಿಕೊಟ್ಟಿರೋದು ಈ ಯೂನಿಟ್. ಏನು ಭಾರಿ ಪ್ರಾಬ್ಲಮ್ ಏನು ಬರೋಲ್ಲ. ಕಸ ಏನಾರು ಕೂತ್ಕೊಂಡ್ರೆ ನಾನೇ ತೆಗೆದು ಇದು ಮಾಡ್ಕೊಳ್ತೀನಿ.
ಕ್ಲೀನ್ ಮಾಡ್ಕೊತೀರಾ.
ಇಲ್ಲಿ ಪೈಪು ಮನೆಗೆ ಹೋಗಿದೆ, ಎರಡೇ ಪೈಪ್, ಇದು ಪೈಪಲ್ಲಿ ವೈರ್ 2 ಮನೆಗೆ ಹೋಗಿದೆ.
ವೈರ್ ಹೋಗಿದೆ. ಹ್ಞೂ
ಅದು ಏನು ಅಲ್ಯೂಮಿನಿಯಂ ವೈರ್ ಹಾಕ್ಕೊಂಡು ಕಳಿಸಿರೋದು. ಇದನ್ನು ಮುಚ್ಕೊಳ್ಬೇಕಾಗತ್ತೆ. ಇದು ಏನಿಲ್ಲ, ಅರ್ಧ HP motor ಇದು.
ಹ್ಞೂ
ಮೋಟ್ರನ್ನೇ ವೈಂಡಿಂಗು ಕಾಯಿಲು ಹಾಕಿ ಕಾಯಿಲು ಒಳಗಡೆ ಮ್ಯಾಗ್ನೆಟ್ ತಿರುಗತ್ತೆ ಅಷ್ಟೇ.
ಕರೆಕ್ಟ್.
ಹಾಂ, ಆನ್ ಮಾಡಿ ಸರ್ ಅದನ್ನು ಚೂರು.
ಫುಲ್ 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 ಮೇಲೆ ಹೋಗಲಿ. ಇದು ಆನ್ ಮಾಡಿದ್ರೆ ಸ್ವಲ್ಪ ಪ್ರೆಷರ್ ಕ್ರಿಯೇಟ್ ಆಗಬೇಕು. ಇದು ಆನ್ ಮಾಡಿದರೆ ಹೇಗಂದರೆ ಇದು 100 ಲೆಂತ್ ಪೈಪಲ್ಲಿ 100 ಅಡಿ ಎತ್ತರದವರೆಗೂ ನೀರು ನಿಲ್ಲುತ್ತೆ. ಈ ಫಿಟ್ಟಿಂಗ್ಸ್ ನಾನೇ ಮಾಡಿರೋದು, ನೀರು ಪೈಪ್ ಲೈನ್ ಇದು.
ಕರೆಕ್ಟ್.
ಅದು ಎಲ್ಲೂ ಹೊರಗೆ ಹೋಗೋಕೆ ಗೊತ್ತಾಗಲ್ಲ, ಹೊರಗೆ ಎಲ್ಲೂ ಲೀಕ್ ಆಗೋಲ್ಲ. ಇದು 5.5 mm ಹೋಲ್ನಲ್ಲಿ ಇದು ಸ್ವಲ್ಪ ಹೊತ್ತು ಆದ ತಕ್ಷಣ ಫುಲ್ ಲೋಡ್ ಆಯಿತಾ, ಅದು ಇಲ್ಲಿ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಕ್ರಿಯೇಟ್ ಆಗಿ ಬರುತ್ತೆ.
ಹಾಂ, ಲೋಡ್ ಆದ್ಮೇಲೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ.
ಈ ಥರ ಜಲವಿದ್ಯುತ್ ಘಟಕ ಎಲ್ಲೂ ಮಾಡಿದ್ದಿಲ್ಲ. ರಾಜ್ಯದ ಮಟ್ಟದಲ್ಲಿ ನೋಡಿದರೆ, ಅಥವಾ ರಾಷ್ಟ್ರ ಮಟ್ಟದಲ್ಲಿ ನೋಡಿದರು ಇಷ್ಟು ಕಡಿಮೆ ನೀರಿನಲ್ಲಿ ಇಷ್ಟು ಕರೆಂಟ್ ಪ್ರೊಡ್ಯೂಸ್ ಮಾಡಿಕೊಂಡು,
ಬರೀ 1 ಇಂಚ್ ಪೈಪ್ ಇದು.
ಕರೆಂಟ್ ಪ್ರೊಡ್ಯೂಸ್ ಮಾಡ್ಕೊಂಡು ಗೃಹ ಬಳಕೆಗೆ ಬಳಸಿದ್ದು ಇಲ್ಲ ಇಲ್ಲ.
ಇದೇ ಮೊದಲು. Right right right.
Start ಆಯಿತು.
ಸೊ ಶುರು ಆಯ್ತು.
ಅದು ಫುಲ್ ಅಲ್ಲಿ ಮೇಲವರೆಗೆ ತುಂಬಿತು ಅಂದರೆ ಮತ್ತು ಎಲ್ಲರೂ ಹೊರಗೆ ಹೋಗ್ಬೇಕು, ಜಾಸ್ತಿ ಪ್ರೆಷರ್ ಕ್ರಿಯೇಟ್ ಆಯಿತು, ಸ್ಟಾರ್ಟ್ ಆಯಿತು. ಆ ಥರ ವ್ಯವಸ್ಥೆ. ಬನ್ನಿ ಲೈಟ್ ತೋರಿಸ್ತೀನಿ ಇದರದ್ದು.
ಇಲ್ಲಿ ಲೈಟ್ ಆನ್ ಆಗುತ್ತೆ.
ಈ ಸ್ವಿಚ್ ಹಾಕಿದರೆ ಅಲ್ಲಿ ಹಟ್ ಕೊಟ್ಟಿಗೆ ಅದು ನಮಗೆ ಬೆಳಿಗ್ಗೆ ಎದ್ದರೆ ಕೊಟ್ಟಿಗೆದು ವೋಲ್ಟೇಜ್ ಒಂದು ಕರೆಂಟು ಪ್ರೊಡ್ಯೂಸ್ ಆದರೆ ನಮ್ಗೆ ಸಾಕಾಗುತ್ತೆ, ಕೆಲಸ ಆಗ್ತಾ ಇರುತ್ತೆ.
ಇಲ್ಲಿ ಕೊಟ್ಟಿಗೆ ಶುರು ಆಗಿದೆ. 5 ವ್ಯಾಟ್ಸ್ ಸಾಕು.
ಇದು ಈ ಥರ ನೀರು ಬರ್ತಾನೆ ಇರುತ್ತೆ, ಗ್ರಾವಿಟಿ ನೀರು ಎನಿ ಟೈಮ್ ಬರುತ್ತೆ. ತೋಟಕ್ಕೂ ಇದೇ ಥರ ಸ್ಪ್ರಿಂಕ್ಲರ್ ಮಾಡೋದು, ಇದಕ್ಕೂ ಅಷ್ಟೇ. ಇದು ಕಾರ್ನರ್ ಜೆಟ್ ಹಾಕಿದ್ದೀನಿ ಅಷ್ಟೇ.
ಸೊ ಇದಕ್ಕೆ ಯಾವುದೇ ವಿದ್ಯುತ್ ಇಲ್ಲದೇನೆ.
ವಿದ್ಯುತ್ ಇಲ್ಲದೆ ನೀರಾವರಿಗೆ ನನಗೆ ವಿದ್ಯುತ್ ಬೇಡವೇ ಬೇಡ, ನೀರು ಎನಿ ಟೈಮ್ ಬರ್ತಿರುತ್ತೆ.
ಹ್ಞೂ
ಈ ಥರ ಸಿಸ್ಟಮ್ ಮಾಡಿರೋದು. ಇದು ಜೆಟ್ ಪಾಯಿಂಟ್. ಇಲ್ಲಿ ಅಲ್ಲಿ ಮನೆ ಹತ್ರ ಗೇಟ್ ವಾಲ್ ತಿರುಗಿಸಿದ್ರೆ ಇಲ್ಲಿಗೆ ನೀರು ಬರುತ್ತೆ. ಇಲ್ಲಿ ಒಂದು ಜೆಟ್ ಹಾಕಿದರೆ ನಾನು ನೀರು ಕೊಡೋದು ಹೇಗೆ? ಹೆಚ್ಚು ಕಮ್ಮಿ ಜನವರಿ 15ರ ನಂತರದಲ್ಲಿ ಅಲ್ಲಿವರೆಗೆ ನೀರು ಕೊಡೋಕ್ಕೆ ಹೋಗಲ್ಲ ತೋಟಕ್ಕೆ.
ಕೊಡೋದೇ ಇಲ್ಲ.
ನೀರು ಕಮ್ಮಿ ಇದ್ದರೆ ಇಲ್ಲಿ ಜೆಟ್ ಹಾಕಿದರೆ ಹೆಚ್ಚು ಕಮ್ಮಿ ಒಂದು 40 ಅಡಿ ಕವರ್ ಆಗುತ್ತೆ.
ಓಕೆ,
ಅದು 40 ಅಡಿಲಿ ಬೆಳಗಿನ ಸಾಯಂಕಾಲದವರೆಗೆ ಗ್ರಾವಿಟಿ ನೀರೇ.
ಗ್ರಾವಿಟಿನಲ್ಲೇ ಆಗುತ್ತೆ.
ಇದು ಒಂದು ಕಡೆ ಇಟ್ಟರೆ 12 ಗಂಟೆ ನೀರು ಹೊಡೆಯುತ್ತೆ, 12 ಗಂಟೆ ನೀರು ನೀಟಾಗಿ ಹೊಡೆಯುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ರಾತ್ರಿ ಒಂದು ಕಡೆ, ಹಗಲು ಒಂದು ಕಡೆ. ಮತ್ತು ಒಂದು ಕಡೆ ಇಟ್ಟೆ ಅಂದರೆ ಮತ್ತು 15 ದಿನ ತೋಟಕ್ಕೆ ನೀರು ಕೊಡಲ್ಲ.
ಹ್ಞೂ.
15 ದಿನ ಫುಲ್ ಡ್ರೈ ಆಗಿ ಇನ್ನು ನನಗೆ ನೀರು ಕಮ್ಮಿ ಆಯಿತು ಅಂತ ಅನಿಸ್ಬೇಕು. ಅದು 15 ದಿನ ಆಯಿತು, 20 ದಿನ ಆದರೂ ಆಯಿತು. ಮಳೆ ಬಂದರೆ ಮತ್ತೆ 15 ದಿನ ತೋಟಕ್ಕೆ ನೀರು ಕೊಡಲ್ಲ.